Hi everyone, welcome to my vlogs, Shwetha Sunil Kannada vlogs. ಎಲ್ಲರೂ ಹೇಗಿದ್ದೀರಾ? ತುಂಬಾ ದಿನ ಆಗಿತ್ತು ನಾನು ಕೂಡ ವ್ಲಾಗ್ಸ್ ಮಾಡಿ, ಏಕೆಂದ್ರೆ ಮಗನ್ಗೆ ಎಕ್ಸಾಮ್ ಇತ್ತು, ವ್ಲಾಗ್ಸ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಟ್ ಕೆಲವೊಂದು ಮಾತ್ರ ವಿಡಿಯೋಸ್ಗಳನ್ನ ಮಾಡಿ ಇಟ್ಕೊಂಡಿದ್ದೆ. ಎಕ್ಸಾಮ್ ಇದ್ದಾಗ ನನಗೆ ಎಡಿಟ್ ಮಾಡ್ಲಿಕ್ಕೆಲ್ಲ ಅಷ್ಟು ಸಮಯ ಸಿಗ್ತಿರ್ಲಿಲ್ಲ, ಏಕೆಂದ್ರೆ ನನಗೆ ಫಸ್ಟ್ ಪ್ರಿಫರೆನ್ಸ್ ಬಂದು ಮೈ ಸನ್. ಹಾಗಾಗಿ ಈಗ ಎಕ್ಸಾಮ್ಸ್ ಎಲ್ಲ ಮುಗ್ದಿದೆ. ಈಗ ಎಕ್ಸಾಮ್ಸ್ ಯಾಕಪ್ಪ ಮುಗೀತು, ಸ್ಕೂಲ್ ಬೇರೆ ಕ್ಲೋಸ್ ಆಗ್ಬಿಡ್ತಲ್ಲ ಅಂತ ಟೆನ್ಷನ್ ಆಗ್ತಾ ಇದೆ. ಯಾಕೆಂದ್ರೆ ಇವನು ದೊಡ್ಡವನ್ ಮನೇಲೇ ಇದ್ದಾನೆ, ಅವನು ತುಂಬಾ ಪೋಖ್ರಿ, ಅವ್ರ ಹಿಂದೆನೆ ಇರ್ಬೇಕು ಈಗ. ಸೊ ಹಾಗಾಗಿ ನನ್ಗೂ ಕೂಡ ಸ್ವಲ್ಪ ಸಮಯ ಸಿಕ್ತಾಗ ವ್ಲಾಗ್ಸ್ ಮಾಡೋಣ, ಈಗ ಮಕ್ಕಳೊಟ್ಟಿಗೆ ಇದ್ದೀನಲ್ಲ, ಸ್ಟಾರ್ಟ್ ಮಾಡಿದ್ದೀನಿ.
ಈಗ ಇರ್ವಿನ್ ಕೂಡ ಸ್ವಲ್ಪ ದೊಡ್ಡವನಾಗ್ಬಿಟ್ಟಿದ್ದಾನೆ. ಈಗ ಅವನು ನನ್ನ ನೇಬರ್ ಆಂಟಿ ಮನೆಯಲ್ಲಿ ಕೋಳಿ ಮರಿ ತಂದಿದ್ರು ಅಂದ್ಬಿಟ್ಟು ಅಲ್ಲಿ ನೋಡ್ಲಿಕ್ಕೆ ಓಡ್ ಬಂದಿದ್ದ ಅವನು ಮತ್ತೆ ಶರ್ವಿನು. ಹಾಗೆ ಅವನು ಕೋಳಿ ಮರಿ ಒಟ್ಟಿಗೆ ಆಟ ಆಡ್ಕೊಂಡಿದ್ದ. ಇನ್ನು ಅವ್ರ ಅಣ್ಣ ಮನೇಲಿರೋದು ಅವನಿಗೆ ಒಂದು ಪ್ಲಸ್ ಪಾಯಿಂಟ್ ಆಗಿಬಿಟ್ಟಿದೆ. ಅವನೇನು ಮಾಡ್ತಾನೆ ಇವನು ಸಹ ಅದನ್ನೇ ಮಾಡ್ತಾನೆ. ಶರ್ವಿನ್ ಹೆಲಿಕಾಪ್ಟರ್ ಮಾಡಿಸ್ಕೋತೀನಿ ಪ್ರತೀಕಣ್ಣನ ಹತ್ರ ಅಂದ್ಬಿಟ್ಟು ಅವನು ಕೆಲವೊಂದು ಕ್ರಾಫ್ಟ್ ಪೇಪರ್ನೆಲ್ಲ ತಗೊಬಂದು ಇಲ್ಲಿ ಪ್ರತೀಕ್ ಹತ್ರ ಹೆಲಿಕಾಪ್ಟರ್ನ ಮಾಡಿಸ್ಕೋತಿದ್ದ. ನೆಕ್ಸ್ಟ್ ವೀಕ್ ಊರಿಗೆ ಹೋಗೋದ್ರಿಂದ ಅವನ್ನ ನಾನು ಯಾವುದೇ ಎಕ್ಸ್ಟ್ರಾ ಕರಿಕ್ಯುಲರ್ ಕ್ಲಾಸ್ಗೆ ಹಾಕಲಿಲ್ಲ. ಈಗ ಮನೇಲಿ ಇರೋದ್ರಿಂದ ಏನಾದ್ರು ಒಂದು ಆ್ಯಕ್ಟಿವಿಟೀಸಲ್ಲಿ ಅವನು ಬ್ಯುಸಿಯಾಗಿರೋಂಗೆ ನೋಡ್ಕೋತೀನಿ, ಇಲ್ಲಾಂದರೆ ಬರೀ ಟಿವಿ ನೋಡ್ಕೊಂಡೇ ಟೈಮ್ ವೇಸ್ಟ್ ಮಾಡ್ತಾನೆ. ಇರ್ವಿನ್ ಪದೇ ಪದೇ ಹೊರಗಡೆ ಹೋಗ್ತಾ ಇರ್ತಾನೆ, ಸೊ ವೆಹಿಕಲ್ಸ್ ಎಲ್ಲ ಓಡಾಡುತ್ತೆ ಅಂತೇಳಿ ಇದು ಗೇಟ್ ಲಾಕ್ ಮಾಡಿ ನಾನು ತಂತಿ ನುಲ್ದಾಕ್ಬಿಡ್ತೀನಿ. ಹಾಗಾಗಿ ಅವ್ನಿಗೆ ಓಡಾಡ್ಲಿಕ್ಕಾಗಲ್ಲ. ಇನ್ನು ಇರ್ವಿನ್ಗೆ ಊಟ ಮಾಡಿಸಿ ಅವನು ಕೂಡ ಮಲಗಿಸಿದ್ದಾಯಿತು. ಹಾಗೆ ಫೇಸ್ ಕ್ಲೀನಪ್ ಮಾಡಿಕೊಂಡು ತುಂಬ ದಿನ ಆಗಿತ್ತು. ನಾನು ಫೇಶಿಯಲು ಫೇಸ್ ಕ್ಲೀನಪ್ ಎಲ್ಲ ನಾನು ಮನೇಲೇ ಮಾಡ್ಕೊಳ್ತೀನಿ. ನಾನಿವತ್ತು ಮನೇಲಿ ಇರೋ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಸಿಂಪಲ್ ಬೇಸಿಕ್ ಫೇಸ್ ಕ್ಲೀನಪ್ ಮಾಡ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಫೇಸ್ ಕ್ಲೀನಪ್ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇದು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫೇಸ್ ವಾಶ್ ಆಗಿರಬೇಕು ಕ್ಲೀನಾಗಿ. ಯಾವುದೇ ಮಾಯ್ಶ್ಚರೈಸ್ ಕ್ರೀಮ್ ಅಥವಾ ಎಂತ ಕೂಡ ನಾವು ಹಾಕ್ಲಿಕ್ಕಿರಲ್ಲ. ಈಗ ಫೇಸ್ ಕ್ಲೀನ್ ಆದಮೇಲೆ ಫಸ್ಟು ನಾನು ಇಲ್ಲೊಂದು ಹಾಫ್ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ಕ್ರಬ್ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಶುಗರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆಯ ಹರಳು ಏನಾದರೂ ತುಂಬ ದಪ್ಪ ಇದ್ದರೆ ಅದನ್ನ ಗುಟಾಣಿಲಿ ಸ್ವಲ್ಪ ತರ್ತರಿ ಮಾಡ್ಕೊಳ್ಳಿ. ತುಂಬ ದಪ್ಪ ಇದ್ದರೆ ನಾವು ಸ್ಕ್ರಬ್ ಮಾಡಬೇಕಾದ್ರೆ ಸ್ಕಿನ್ ಡ್ಯಾಮೇಜ್ ಆಗಿಬಿಡುತ್ತೆ. ಟೊಮೆಟೊ ಮತ್ತು ಶುಗರ್ನ ಯೂಸ್ ಮಾಡಿಕೊಂಡು ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಟೊಮೆಟೊದಲ್ಲಿ ಸಲಿಸಿಲಿಕ್ ಆಮ್ಲ ಹೆಚ್ಚಾಗಿರೋದ್ರಿಂದ ಆಯಿಲಿ ಸ್ಕಿನ್ನ ಇದು ತಡೆಗಟ್ಟುತ್ತೆ. ಹಾಗೆ ಟೊಮೊಟೊದಲ್ಲಿ ವೈಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳಿವೆ. ಹಾಗೆ ಇದು ರೋಗ ನಿರೋಧಕ ಶಕ್ತಿಯನ್ನು ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ಸ್ಕಿನ್ ಹೆಲ್ತಿಗೆ ಇದು ತುಂಬಾ ಒಳ್ಳೆಯದು. ಹಾಗೆ ನಾವು ಸಕ್ಕರೆ ಹಾಕ್ಕೊಂಡು ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಮೇಲೆ ಒಳ್ಳೆಯ ಬ್ಲಡ್ ಸರ್ಕ್ಯುಲರ್ ಆಗುತ್ತೆ. ಹಾಗೆ ಡೆಡ್ ಸೆಲ್ಸ್ನ ಇದು ರಿಮೂವ್ ಮಾಡುತ್ತೆ. ಬಾಡಿ ಹೈಡ್ರೇಟ್ ಆಗಿ ಕೂಡ ಇರಿಸುತ್ತೆ. ಅದಲ್ಲದೆ ಗ್ಲೈಕೋಲಿಕ್ ಆ್ಯಸಿಡ್ ಇರೋದ್ರಿಂದ ಸ್ಕಿನ್ ಸೆಲ್ಸ್ಗೆ ಇದು ಚಿಕಿತ್ಸೆಯನ್ನು ನೀಡುತ್ತೆ. ಹಾಗೆ ನಿಮಗೇನಾದರೂ ಆಯಿಲಿ ಸ್ಕಿನ್ ಇದ್ದರೆ ವಾರದಲ್ಲಿ 3 ಬಾರಿ ಮುಖಕ್ಕೆ ಹಚ್ಚಿ 5ರಿಂದ 10 ನಿಮಿಷ ಬಿಟ್ಟು ಮುಖ ವಾಶ್ ಮಾಡಿದರೆ ಮುಖದಲ್ಲಿನ ಜಿಡ್ಡಿನಂಶ ಹೋಗಿ ಗ್ಲೋಯಿಂಗ್ ಸ್ಕಿನ್ ನಿಮ್ಮದಾಗಿರುತ್ತೆ.
ನಾವು ಮಸಾಜ್ ಮಾಡ್ಬೇಕಾದ್ರೆ ಸರ್ಕಲ್ ಟೈಪಲ್ಲಿ ಮಸಾಜ್ ಮಾಡ್ಕೋಬೇಕು 10ರಿಂದ 15 ನಿಮಿಷ. ನೀವು ನೋಸ್ ಸೈಡಲ್ಲಿ ಮತ್ತು ಕುತ್ತಿಗೆಯ ಕೆಳಗಡೆ ಎಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಕುತ್ತಿಗೆಯ ಸೈಡಲ್ಲಿ ಕೆಳಗಡೆ ಎಲ್ಲ ಇರುವ ಕಪ್ಪು ಕಲೆಗಳೆಲ್ಲ ಹೋಗುತ್ತೆ.
ಸರ್ಕಲ್ ಸರ್ಕಲ್ ಟೈಪ್ ಮಾಡ್ಕೊಳ್ಳಿ. ಓಕೆ, ಈಗ ಆಲ್ಮೋಸ್ಟ್ ಆಗಿದೆ. ನಾನೀಗ ಇದನ್ನ ತೆಗೆದು ಬೇರೆ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಓಕೆ, ಈಗಷ್ಟೇ ಆಯಿತು. ನೋಡ್ಬೋದು ನೀವು ಇಲ್ಲಿ ಎಷ್ಟು ಆಲ್ರೆಡಿ ಫಸ್ಟ್ ಇದಕ್ಕೆ ಎಷ್ಟು ಗ್ಲೋ ಕಾಣಿಸ್ತಾ ಇದೆ ಅಂತೇಳಿ ಇದು. ಓಕೆ, ಈಗ ನೆಕ್ಸ್ಟ್ ಸ್ಟೆಪ್ಪು ಸೇಮು ಇದೇ ಬೌಲಿಗೆನೆ ನಾನು ಹಾಫ್ ಏನು ತಗೊಂಡಿದ್ದೆ ಟೊಮೆಟೊ, ಅದನ್ನೇ ಇದಕ್ಕೆ ಜ್ಯೂಸ್ನ ಇದನ್ನ ಸ್ಕ್ವೀಸ್ ಮಾಡ್ತಾ ಇದ್ದೇನೆ. ಎಷ್ಟು ಬರುತ್ತೆ ಅಷ್ಟು ಬರಲಿ ಸಾಕು, ಹಾಫು ಟೊಮೆಟೊದಷ್ಟೇ. ಆ ಜ್ಯೂಸ್ನ ಸ್ಕ್ವೀಸ್ ಮಾಡಿ ಅದಕ್ಕೆ ಸ್ವಲ್ಪ ಒಂದು ಬನಾನ ತಗೊಂಡಿದ್ದೇನೆ. ಒಂದು ಹಾಫ್ ಬನಾನ ಹಾಕಬೇಕಾಗುತ್ತೆ ಅದಕ್ಕೆ, ಸಾಕು. ಒಂದು ಸಾಕು, ನಿಮ್ಮ ಮುಖಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕಿ. ಒಂದು ಇಷ್ಟು ಚಿಕ್ಕದನ್ನ ತಗೊಂಡು ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈ ಥರ ಇದು ಚೆನ್ನಾಗಿ ಸ್ಮ್ಯಾಶ್ ಆದ ನಂತರ ಮುಖಕ್ಕೆ ಇದನ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಸೈಡಿಗೆ ಫಸ್ಟು ಅದನ್ನ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಸ್ಲೋಲಿ ಮಸಾಜ್ ಮಾಡ್ಕೋಬೇಕು. ನನಗೆ ಮಸಾಜ್ ಮಾಡಲಿಕ್ಕೆ ತುಂಬ ಸಮಯ ಬೇಕಾಗುತ್ತೆ. ನಾನು ಅದನ್ನೆಲ್ಲ ಇಲ್ಲಿ ಹಾಕಿದರೆ ತುಂಬ ಲೆಂತಿ ಆಗಿಬಿಡ್ತು ವಿಡಿಯೋ, ಹಾಗಾಗಿ ನಾನು ಸ್ವಲ್ಪ ಓಡಿಸಿದ್ದೇನೆ. ಹಾಗೆ ಈ ರಿಂಗ್ ಫಿಂಗರಲ್ಲಿ ನೀವು ಕಣ್ಣಿನ ಸುತ್ತ ಮಸಾಜ್ ಮಾಡ್ಕೋಬೇಕು, ಅಪ್ವರ್ಡ್ ಡೌನ್ವರ್ಡ್ ಆಗಿ. ಬನಾನ ಇಲ್ಲ ಅಂದರೂ ಕೂಡ ನೀವು ಪಪಾಯದಲ್ಲೂ ಕೂಡ ಇದನ್ನ ಮಸಾಜ್ ಮಾಡ್ಕೋಬೋದು. ಮನೇಲಿ ಯಾವುದು ಫ್ರೂಟ್ ಇರುತ್ತೆ ಅದರಲ್ಲಿ ನೀವು ಮಾಡ್ಕೊಳ್ಳಿ. ಫೇಸಿಗೆ ಬಾಳೆಹಣ್ಣಿನ ಫೇಸ್ ಪ್ಯಾಕ್ ಹಾಕೋದ್ರಿಂದ ಸ್ಕಿನ್ ಸಾಫ್ಟ್ ಆಗುತ್ತೆ, ಹಾಗೆ ಹೊಳೆಯುವಂತೆ ಕೂಡ ಇದು ಮಾಡ್ತದೆ, ಹಾಗೆ ಸುಕ್ಕುಗಳನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಬಾಳೆಹಣ್ಣಿನ ಫೇಸ್ ಪ್ಯಾಕ್ ಹಾಕೋದ್ರಿಂದ ಆಯಿಲಿ ಸ್ಕಿನ್ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಅಲ್ಲದೆ ಇದು ಪಿಂಪಲ್ ಉಂಟು ಮಾಡುವ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲೋದಲ್ಲದೆ ಇದರಲ್ಲಿ ವೈಟಮಿನ್ ಎ, ಬಿ, ಇ ಮತ್ತು ಪೊಟ್ಯಾಷಿಯಂ ಕೂಡ ಇದರಲ್ಲಿ ಹೆಚ್ಚಾಗಿದೆ. ಇದು ದೇಹಕ್ಕೆ ಎಷ್ಟು ಒಳ್ಳೆಯದೋ ಅಷ್ಟೇ ಚರ್ಮಕ್ಕೂ ಕೂಡ ಒಳ್ಳೆಯದು. ಡ್ರೈ ಸ್ಕಿನ್ನ ಇದು ಮಾಯಿಶ್ಚರೈಸ್ ಕೂಡ ಮಾಡುತ್ತೆ. ಇದು ಈಗ ಸಮ್ಮರಲ್ಲಿ ತುಂಬಾ ಒಳ್ಳೆಯದು. ಜಸ್ಟ್ ಬನಾನದಲ್ಲೂ ಕೂಡ ನೀವು ಒಂದು 5 to 10 minutes massage ಮಾಡಿಕೊಂಡ್ರೆ ಸ್ಕಿನ್ ಕೂಡ ತುಂಬಾ ಕೂಲ್ ಆಗಿರುತ್ತೆ. ಅದಲ್ಲದೆ ಇದು ಸ್ಕಿನ್ ಟೈಟ್ ಮಾಡೋದಲ್ಲದೆ ಆ್ಯಂಟಿ ಏಜಿಂಗ್ ಆಗಿ ಕಾಣೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಹಾಗೆ ರಿಂಗ್ ಫಿಂಗರ್ನ ಯೂಸ್ ಮಾಡಿಕೊಂಡು ಕಣ್ಣಿನ ಸುತ್ತ ಮಸಾಜ್ ಮಾಡ್ಕೊಳ್ಳಿ. ಕೆಳಗೆಲ್ಲ ತುಂಬ ಕಪ್ಪು ಕಲೆಗಳಿರುತ್ತಲ್ಲ, ಹಾಗೆ ನೋಸಿನ ಸೈಡಲ್ಲಿ. ನಾವು ಫೇಸಿಗೆ ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸೆಲ್ಸ್ ಎಲ್ಲ ಆ್ಯಕ್ಟಿವ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ.
10 ಮಿನಿಟ್ಸ್ ಮಸಾಜ್ ಆಗಿದೆ. ಈಗ ನಾನು ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ.
ಓಕೆ, ಈಗಷ್ಟೇ ಫೇಸ್ ವಾಶ್ ಕೂಡ ಮಾಡ್ಕೊ ಬಂದಾಯ್ತು. ನೆಕ್ಸ್ಟ್ ಸ್ಟೆಪ್ಸ್ ಬಂದು ಇದೊಂದು ಕಡಲೆ ಹಿಟ್ಟು ಮತ್ತೆ ಅರಿಶಿನ ಪೌಡರ್ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು ಫೇಸ್ ವಾಶಿಗೆ ಅಂತ ಹೇಳಿ. ನನ್ನ ಡೈಲಿ ರುಟೀನಲ್ಲಿ ನಾನು ಫೇಸ್ ವಾಶ್ ಮಾಡಲಿಕ್ಕೆ ಯಾವುದೇ ರೀತಿ ಸೋಪ್ನೆಲ್ಲ ಯೂಸ್ ಮಾಡಲ್ಲ. ಸೊ ನಾನು ಯೂಸ್ ಮಾಡೋದು ಇದೊಂದೇ ಅರಿಶಿನ ಪೌಡರ್ ಮತ್ತು ಕಡಲೆ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನ 1 ಟೇಬಲ್ ಸ್ಪೂನಷ್ಟು ಬೌಲಿಗೆ ಹಾಕೋತಾ ಇದ್ದೀನಿ ಕಡಲೆ ಹಿಟ್ಟನ್ನ. ಈಗ ನಂತರ ಅದಕ್ಕೆ ಅಲೋವೆರಾ ಜೆಲ್, ನಿಮ್ಮ ಹತ್ರ ಫ್ರೆಶ್ ಅಲೋವೆರಾ ಜೆಲ್ ಇದ್ರೆ ತುಂಬಾ ಒಳ್ಳೆಯದು. ಇದು ಹಾಲ್ಪ್ಸ್ ಅವ್ರದ್ದು ಅಲೋವೆರಾ ಜೆಲ್, ಅದನ್ನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಅಲೋವೆರಾ ಜೆಲ್ದು ಪೇಸ್ಟ್ ಹಾಕೋಬೇಕು. ಸೊ 1 ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಅಲೋವೆರಾ ಜೆಲ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ ನಂತರ ಇದಕ್ಕೆ ವಾರ್ಮ್ ಮಿಲ್ಕ್ ತಗೊಂಡಿದ್ದೆ, ಮಿಲ್ಕ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಮಿಲ್ಕ್ನ ಹಾಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಶರ್ವಿನ್ ಅವರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ <laughs> ಅಂತೇಳಿ. Is so happy, was asking why mama you are not doing vlogs ಅಂತ ಹೇಳಿ ಕೇಳ್ತಿದ್ದ. ಈಗ ಅವನು ಮತ್ತೆ ಮಾಡ್ತಾ ಇರೋದಕ್ಕೆ ತುಂಬ ಹ್ಯಾಪಿ ಆಗಿದ್ದಾನೆ. ಸೊ ನೋಡಿ, ಪೇಸ್ಟ್ ಹೀಗೆ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದರೆ ಆಯಿತು. ಇದು ಸೊ ರೆಡಿ ಆಗಿದೆ ಪೇಸ್ಟು. ಈಗ ಇದನ್ನ ಮುಖಕ್ಕೆ ಕೈಯಿಂದನೇ ಹಚ್ಕೊಳ್ಳೋಣ. ಕಡಲೆ ಹಿಟ್ಟನ್ನು ಆಯಿಲಿ ಸ್ಕಿನ್, ಡ್ರೈ ಸ್ಕಿನ್ ಇರೋರು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಕಡಲೆ ಹಿಟ್ಟನ್ನು ಮುಖಕ್ಕೆ ಅಪ್ಲೈ ಮಾಡಿದಾಗ ಫೇಸು ಮಾಯಿಶ್ಚರೈಸ್ ಆಗಿ
pH balance ಮಾಡೋದ್ರಲ್ಲಿ ಸಹಕಾರಿಯಾಗಿದೆ. ಹಾಗೆ ಇದು ಮುಖದಲ್ಲಿನ ಎಣ್ಣೆ ಜಿಡ್ಡನ್ನು ತೆಗೆದಾಕಿ ಸ್ಕಿನ್ನ ಸಾಫ್ಟ್ ಕೂಡ ಮಾಡುತ್ತೆ. ಹಾಗೆ ಮುಖದಲ್ಲಿ ಏನು ಈ ಮೊಡವೆಗಳೆಲ್ಲ ತುಂಬ ಬರುತ್ತೆ, ಅದನ್ನು ಕೂಡ ಇದು ನಿವಾರಣೆ ಮಾಡಿದ್ರಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಹಾಗೆ ಅರಿಶಿನ ಮುಖದ ಕಲೆಗಳನ್ನು ತೆಗೆದು ಹಾಕ್ತದೆ. ನೀವು ಆಗಿನ ಕಾಲದ ಅಜ್ಜಿಯಂದಿರ ಮುಖಗಳನ್ನ ನೋಡ್ಬೋದು, ಎಷ್ಟು ಫ್ರೆಶ್ ಆಗಿ ಗ್ಲೋ ಆಗಿರ್ತಾರೆ ಅಂತೇಳಿ. ಯಾಕೆಂದರೆ ಅವ್ರು ಆಗಿನ ಕಾಲದಲ್ಲಿ ಈ ಕಡಲೆ ಹಿಟ್ಟು ಅರಿಶಿನ ಹಾಕಿನೇ ಅವರು ಮುಖ ತೊಳಿತಿತ್ತು. ಈಗಿನ ಕಾಲದವ್ರು ಹೋಲಿಸಿದ್ರೆ ಅವ್ರು ತುಂಬಾ ಫ್ರೆಶ್ ಮತ್ತು ಗ್ಲೋ ಆಗಿರುತ್ತೆ.
ಸೊ ಹೀಗೊಂದು 15 ಮಿನಿಟ್ಸು ಇದು ಡ್ರೈ ಆಗಲಿಕ್ಕೆ ಬಿಡಬೇಕು. ಆಮೇಲೆ ಫೇಸ್ನ ವಾಶ್ ಮಾಡ್ಕೊಂಡ್ರೆ ಆಯಿತು. ಆಮೇಲೆ ಇದು ಅವಾಗವಾಗ ಬಂದು ನೋಡ್ತಾ ಇದ್ದಾನೆ ನಾನು. ಶರ್ವಿನ್, ನಿಂಗೂ ಫೇಸ್ ಕ್ಲೀನ್ ಅಪ್ ಮಾಡ್ಲಾ?
ಇಲ್ಲ ಇಲ್ಲ ಇಲ್ಲ.
ಫೇಶಿಯಲ್ ಮಾಡ್ತೀನಿ ಚಿನ್ನೋ, ಬೆಳ್ಳಗಾಯ್ತ್ಯಾ? ಏಕೆ ಬೇಡವಾ ನಿಂಗೆ?
ಹಾ,
ಬೆಳ್ಳಗಾಗಕ್ಕೆ ಇಷ್ಟ ಇಲ್ಲ? ಇಷ್ಟನೇ ಇಲ್ವಾ? ಇಷ್ಟ ಇದೆಯಾ ಇಲ್ವಾ?
ಇಷ್ಟ ಇಲ್ಲ.
ಬೆಳ್ಳಗಾಗಕ್ಕೆ ಇಷ್ಟ ಇಲ್ಲ ನಿಂಗೆ? ಇಡು. ಹಾ,
ಹಂಗೆ ಇವಾಗ ನಂಗೆ ಕಷ್ಟ ಬರುತ್ತೆ.
ಕಡ್ತ ಬರ್ತದ? ಕಡ್ತ ಏನು ಬರಲ್ಲ ಚಿನ್ನೋ.
ನೀವು ಸುಮ್ಮನೆ ಅಂತೀರಿ ಅಮ್ಮ.
ಇಲ್ಲ ನೋಡು, ನಂಗೇನ್ ಕಡಿತಾ ಇಲ್ಲ. ನಂಗೆ ಕಡ್ಲೆ ಹಿಟ್ಟು ಹಾಕಿರೋದು, ಕಡ್ಲೆ ಹಿಟ್ಟು ಅರಿಶಿನ ಪೌಡರ್ ಅದನ್ನೆಲ್ಲ ಹಾಕಿರೋದು.
ಕಡಲೆ ಹಿಟ್ಟು ತಿಂದ್ರೆ ನಾನು ನಂಗೆ ಕಷ್ಟ ಬರೋದು.
ಕಡ್ಲೆ ಹಿಟ್ಟು ತಿಂದ್ರೆ ಕಡ್ತ ಬರಲ್ವಾ? ಹಚ್ಕೊಂಡ್ರೆ ಕಡ್ತ ಬರುತ್ತಾ? ಬಜ್ಜಿ, ಬಜ್ಜಿ ಬೋಂಡ ತಿಂದ್ರೆ ಕಡ್ತ ಬರಲ್ಲ ನಿಂಗೆ?
ಬಜ್ಜಿ ಬೋಂಡ ಅಂದ್ರೆ
ಹಾ, ತಿಂತೀಯಲ್ಲ ಕಡ್ಲೆ ಹಿಟ್ಟಲ್ಲಿ ಮಾಡಿರೋದ್ನ, ಅದಕ್ಕೆ ಮುಖಕ್ಕೆ ಹಚ್ಕೊಂಡ್ರೆ ಇವನ್ಗೆ ಕಡ್ತ ಬರುತ್ತಂತೆ.
ಕಡಲೆ ಹಿಟ್ಟಲ್ಲ
ಇರ್ಲಿ, ಬಾಯ್ ಅಲ್ಲ ಅಲ್ಲ ಮನೆ ಬಾಯ್ಗೆ ಇಷ್ಟ ಇಲ್ಲ ನಿಂಗೆ.
ಬಿಡಮ್ಮ.
ಚಿನ್ನು ನಂದು, ಚಿನ್ನು ನಂದು. ಸರಿ ಹೋಗು. ಸೊ ನಿಮ್ಗೆ ಅದು ಫೀಲ್ ಆಗ್ಬೇಕು, ಸ್ಕಿನ್ ತುಂಬಾ ಟೈಟ್ ಆಗುತ್ತೆ. ಸೊ ಅವಾಗ ಅದು ಫುಲ್ಲು ಡ್ರೈ ಆಗಿದೆ ಅಂತೇಳಿ ಟೈಟ್ ಆದ ನಂತರ ಆಮೇಲೆ ಹೋಗಿ ಅದನ್ನ ವಾಶ್ ಮಾಡ್ಕೊಂಡು ಬಂದ್ರೆ ಆಯ್ತು. ಸೊ ಇಲ್ಲೆಲ್ಲ ನಂಗೆ ಆಲ್ರೆಡಿ ಆಗ್ಲೇ ಫೀಲ್ ಆಗ್ತಾ ಉಂಟು. ಓಕೆ, ಎಲ್ಲ ಫುಲ್ ಡ್ರೈ ಆಗಿದೆ. ನಾನು ಹೋಗಿ ಇದನ್ನ ವಾಶ್ ಮಾಡ್ಕೊಂಡು ಬರ್ತೀನಿ.
ಓಕೆ, ಈಗ ಫೇಸ್ ವಾಶ್ ಮಾಡ್ಕೊ ಬಂದೆ. ನೀವು ನೋಡ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳಿ. ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಕೂಡ ಆಲ್ಮೋಸ್ಟ್ ಎಲ್ಲ ಹೋಗಿರುತ್ತೆ. ಇಲ್ಲಿ ನನಗೆ ಬ್ಲ್ಯಾಕ್ ಹೆಡ್ಸ್ ತುಂಬಾನೇ ಇದೆ. ಕೆಲವ್ರಿಗೆ ಮಾತ್ರ ಇರುತ್ತೆ ಹೀಗೆ ತುಂಬ ಗಟ್ಟಿಯಾಗಿ ಆಡುವಾಗ ಏನಾದ್ರು ಹೋಗಲ್ಲ ಅಂತ ಅನ್ನಿದ್ರೆ ಇನ್ನೊಂದು ಟ್ರಿಕ್ಸ್ ಇದೆ, ಅದನ್ನ ಯೂಸ್ ಮಾಡ್ಬೋದು. ನಾನು ಅದನ್ನ ಯೂಟ್ಯೂಬ್ ನೋಡೇ ಕಲ್ತ್ಕೊಂಡಿದ್ದು. ನಾನು ಸ್ಟೀಮ್ ಮಾಡಿ ಮತ್ತೆ ಆ ಪ್ಲಕ್ಕರಲ್ಲೆಲ್ಲ ತೆಗಿಲಿಕ್ಕೆ ತುಂಬ ಫೋರ್ಸ್ಫುಲಿ ಮಾಡ್ತಾ ಇದ್ದೆ, ಬರ್ತಿರ್ಲಿಲ್ಲ. ಬಟ್ ಸ್ಕಿನ್ ಡ್ಯಾಮೇಜ್ ಆಗೋದು. ಬಟ್ ಈ ಟ್ರಿಕ್ಸ್ನ ಯೂಸ್ ಮಾಡಿದಾಗ್ಲಿಂದ ತುಂಬ ಈಸಿಯಾಗಿ ಬರುತ್ತೆ. ಅದು ನೀವು ಫೇಸ್ ಯಾವಾಗ ಕ್ಲೀನ್ ಅಪ್ ಮಾಡ್ಕೋತೀರಾ ಆವಾಗ ಸ್ಕಿನ್ಸ್ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಸೊ ಆರಾಮ್ಸೆ ಅದನ್ನ ಬ್ಲ್ಯಾಕ್ ಹೆಡ್ಸ್ನ ತೆಗಿಬೋದು. ಅದು ಯಾವ ರೀತಿ ಮಾಡೋದು ಅಂತ ಅದೊಂದು ಟ್ರಿಕ್ಸಿಗೆ ಹೇಳ್ಕೊಡ್ತೀನಿ. ಈಗ ಈ ಬ್ಲ್ಯಾಕ್ ಹೆಡ್ಸ್ ತೆಗೆಯೋದು ಈಸಿ ಮೆಥಡ್ ನಾನು ತೋರಿಸ್ಕೊಡ್ತೀನಿ. ಅದಕ್ಕೆ ಏನು ಬೇಕಿಲ್ಲ, ಫೆವಿಕಾಲ್, ಓನ್ಲಿ ಫೆವಿಕಾಲ್. ಫೆವಿಕಾಲ್ ಮಾತ್ರ ಯೂಸ್ ಮಾಡಬೇಕು. ಫೆವಿಕ್ವಿಕ್ ಯಾರಾದರೂ ಯೂಸ್ ಮಾಡಿಬಿಟ್ಟಿರಾ, ಓನ್ಲಿ ಫೆವಿಕಾಲ್. ಆಮೇಲೆ ಫೆವಿಕ್ವಿಕ್ ಯೂಸ್ ಮಾಡಿಬಿಟ್ಟು ನನ್ನ ಮೇಲೆ ಇದು ಮಾಡಬೇಡಿ, ಓನ್ಲಿ ಫೆವಿಕಾಲ್. ಓಕೆ, ಓನ್ಲಿ ಈ ಫೆವಿಕಾಲ್ ಮಾತ್ರ ಯೂಸ್ ಮಾಡಬೇಕು. ಫೆವಿಕಾಲ್ನ ಈಗ ಇಲ್ಲಿ ಇರುತ್ತಲ್ಲ, ಇಲ್ಲಿ ಆ ಬ್ಲ್ಯಾಕ್ ಹೆಡ್ಸ್ ಎಲ್ಲಿದೆ ಇಲ್ಲಿ ನೋಸ್ ಹತ್ರ ಹಾಕೋಬೇಕು. ಹೀಗೆ ಫುಲ್ ಹಾಕೊಂಡು ಸ್ಪ್ರೆಡ್ ಮಾಡಿ. ಹೀಗೆ ಈ ಫೆವಿಕಾಲ್ ಪೇಸ್ಟ್ನ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ, ಸೈಡಲ್ಲೆಲ್ಲ, ನೋಸ್ ಸೈಡಲ್ಲೆಲ್ಲ. ಇದು ಪೇಸ್ಟ್ ಹಾಕೊಂಡಾಗ ನಮಗೇನು ಬರ್ನಿಂಗ್ ಸೆನ್ಸೇಷನ್ ಎಂತ ಕೂಡ ಆಗಲ್ಲ, ಇಚ್ಚಿಂಗ್ ಎಲ್ಲ ತುಂಬ ನೀಟಾಗಿ ರಿಮೂವ್ ಆಗುತ್ತೆ. ಇದು ತುಂಬಾ ಈಸಿ ಮೆಥಡು. ಇನ್ನೊಂದು ಮಾಡ್ತಾರೆ ಕೋಲ್ಗೇಟ್ ಮತ್ತೆ ಅಡುಗೆ ಸೋಡಾ ಆ ಥರ ಎಲ್ಲ ಯೂಸ್ ಮಾಡಿ. ಸೊ ಆ ಥರ ಮಾಡೋದ್ರಿಂದ ಸ್ಕಿನ್ನಿಗೆ ತುಂಬಾ ಅದು ಪ್ರಾಬ್ಲಮ್ಸ್ ಆಗುತ್ತೆ. ಅದ್ರ ಬದಲು ಇದು ತುಂಬಾ ಈಸಿ ಮೆಥಡ್, ಎಂತ ಕೂಡ ಡ್ಯಾಮೇಜ್ ಆಗೋದಿಲ್ಲ ಸ್ಕಿನ್ನು. ಹೀಗೆ ಲೈಟಾಗಿ ಸ್ವಲ್ಪ ಹಾಕೊಂಡ್ರೆ ಸಾಕು. ಒಂದು 15 ಮಿನಿಟ್ಸ್ ಬಿಡಬೇಕು, 15 to 20 minutes. ಆವಾಗ ಫುಲ್ಲು ಇದು ಡ್ರೈ ಆಗುತ್ತೆ. ಡ್ರೈ ಆದಾಗ ಜಸ್ಟ್ ಹೀಗೆ ಸಿಪ್ಪೆ ರೀತಿ ತೆಗೆದ್ರೆ ಆಯಿತು, ನೀಟಾಗಿ ಬಂದ್ಬಿಡುತ್ತೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ. ನಾನು ಇದೇ ಮೆಥಡ್ ಸುಮಾರು 4 ಇಯರ್ಸಿಂದ ಇದೇ ನಾನು ಫಾಲೋ ಮಾಡ್ಕೊ ಬರ್ತಾ ಇರೋದು. ನಿಮ್ಗೇನಾದ್ರು ಬ್ಲ್ಯಾಕ್ ಹೆಡ್ಸು ಸೊ ಇಲ್ಲಿ ಮೂಗತ್ರ ತುಂಬ ಜಾಸ್ತಿ ಇದ್ದು ಕೆಲವ್ರಿಗೆ ತುಂಬ ಡಾರ್ಕ್ ಆಗಿ ಬ್ಲ್ಯಾಕ್ ಆಗಿರುತ್ತೆ. ಸೊ ಅದು ಕೂಡ ವೈಟ್ ಮಾಡ್ಕೋಬೋದು. ಏನಂದ್ರೆ ಈ ಫೆವಿಕೋಲ್ ಜೊತೆಗೆ ಇದು ಬರುತ್ತಲ್ಲ ಎಂಥದ್ದು ಅದು ಇದ್ದಿಲು, ಇದ್ದಿಲ್ನ ಪುಡಿ ಮಾಡಿಬಿಟ್ಟು ಚಾರ್ಕೋಲ್ ಅದನ್ನ ಪುಡಿ ಮಾಡಿ ಇದ್ರೊಟ್ಟಿಗೆ ಮಿಕ್ಸ್ ಮಾಡಿ ನೀವು ಹಾಕಿಕೊಂಡ್ರೆ ಬ್ಲ್ಯಾಕ್ ಹೆಡ್ಸ್ ಜೊತೆಗೆ ಬ್ಲ್ಯಾಕ್ ಹೆಡ್ಸ್ ಕೂಡ ಬರುತ್ತೆ. ಅದರೊಟ್ಟಿಗೆ ಅಲ್ಲಿ ಅದು ಬ್ಲ್ಯಾಕ್ ಪೋರ್ಷನ್ ಏನಿರುತ್ತೆ ಅದು ಕೂಡ ವೈಟ್ ಆಗುತ್ತೆ. ನನ್ನ ಹತ್ರ ಚಾರ್ಕೋಲ್ ಇಲ್ಲ ಇಲ್ಲ ಅಂದ್ರೆ ಮಿಕ್ಸ್ ಮಾಡಿ ಹಾಕಿ ತೋರಿಸ್ತಾ ಇದ್ದೆ. ನೋಡೋಣ, ಎಲ್ಲಾರು ಸಿಕ್ಕಿದ್ರೆ ನೆಕ್ಸ್ಟ್ ವ್ಲಾಗ್ಸ್ ಅಲ್ಲಿ ತೋರಿಸ್ತೇನೆ. ಬಟ್ ಇದಂತೂ ವೆರಿ ಈಸಿ ಮೆಥಡ್ ನೋಡಿ, ಫುಲ್ ಕವರ್ ಆಗ್ಬೇಕಿಲ್ಲಿ. ಒಂದು 15 ಮಿನಿಟ್ಸ್ ಆಗಲಿ ಇದು ಆದ ನಂತರ ನಾನು ಅದೊಂದು ತೋರಿಸ್ಬಿಡ್ತೇನೆ ಫ್ರೆಂಡ್ಸ್. ಹಾಗೆ ನೀವು ಇಲ್ಲಿ ನೋಡ್ಬೋದು, ನನಗೆ ಇಲ್ಲಿ ಕೆಲವೊಂದು ಮೊಡವೆ ಕಲೆಗಳಿದೆ. ಅದು ಈಗ ಲಾಸ್ಟ್ ಮಂತಲ್ಲಿ ಮಂತ್ಲಿ ಸೈಕಲ್ ಟೈಮಲ್ಲಿ ಆದದ್ದು. ಇದು ಹೋಗ್ಲಿಕ್ಕೆ ಒಂದು ಯೂಸ್ಫುಲ್ ಸೂಪರ್ ಟಿಪ್ಸ್ ಇದೆ. ಅದು ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಮಾಡಿದರೆ ಮಾತ್ರ ಅದನ್ನ ನಾನು ಶೇರ್ ಮಾಡ್ತೇನೆ. ಕಮೆಂಟ್ ಮಾಡಿ ನಿಮ್ಗೆ ಏನಾದರೂ ಈ ಮೊಡವೆ ಕಲೆ ಹೋಗೋ ಟಿಪ್ಸ್ ಬೇಕಿದ್ದಲ್ಲಿ. ಈಗ ಆಲ್ಮೋಸ್ಟ್ ಇದು ಡ್ರೈ ಆಗಲಿಕ್ಕೆ ಬಂದಿದೆ. ಓಕೆ ಗೈಸ್, ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಿದೆ. ಓಹ್, ಇರ್ವಿನ್ ಕೂಡ ಎದ್ಬಿಟ್ರು.
ಚಿನ್ನ ಕರೆಕ್ಟ್ ಟೈಮ್ ಬಂದ್ರು ಹೊರಗಡೆ. ಎಲ್ಲ ಮುಗಿದ ಮೇಲೆ ಬಂದ್ರು. Very good. Good evening, good evening, say hello hello. ಇದು ನಾನು ಬೆಳೆಸಿರೋ ಕಾಲಿಫ್ಲವರ್. ನಮ್ಮ ಮನೇಲಿ ಯಾವುದೇ ಗೊಬ್ಬರ ಹಾಕಿಲ್ಲ, ಏನೂ ಇಲ್ಲ. ನಾನು ಬೆಳೆದಿರೋ ಹೂಕೋಸು ಇದು ನಮ್ಮ ಮನೇಲಿ. ಹೂಕೋಸು ಇದು, ಹೂಕೋಸು, ಹೂಕೋಸು ಅಲ್ಲ ಮನೆ, ಹೂಕೋಸು ಅಲ್ಲ ಮನೆ, ಮಮ್ಮಿ ಬೆಳೆಸಿರೋ ಹೂಕೋಸು ಇದು ನಮ್ಮ ಮನೇಲಿ. ಚಿನ್ನ, ಶುಭಿ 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 ಇವಳು ನನ್ನ ಮಗಳು, ಇವಳು ನನ್ನ ಮಗಳು, ಇವಳು ನನ್ನ ಮಗಳು. ಓಕೆ, ಇದು ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಿದೆ. ನಾನು ಅದನ್ನ ರಿಮೂವ್ ಮಾಡ್ತೇನೆ ಈಗ. ನೀನು ಸ್ವಲ್ಪ ಕೆಳಗಡೆ ಇಳಿ, ತಗೊಂಡು ಹೋಗಿದ್ನ. ಹಾಂ, ಇಟ್ಕೊ. ನೋಡಿ, ಸ್ಟಿಕ್ಕರ್ ರೀತಿ ಹೀಗೆ ಬರುತ್ತೆ. ಕೆಳಗಡೆಯಿಂದ ಹೋಗ್ಬೇಕು ಹೀಗೆ ಮೇಲ್ಗಡೆ. ಇದೇನು ಪೇನ್ ಕೂಡ ಆಗಲ್ಲ, ಏನೂ ಇಲ್ಲ. ತುಂಬಾ ನೀಟಾಗಿ ಬಂದಿರುತ್ತೆ ಬ್ಲ್ಯಾಕ್ ಹೆಡ್ಸ್ ಎಲ್ಲ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಬ್ಲ್ಯಾಕ್ ಹೆಡ್ಸ್ ತುಂಬಾ ನೀಟಾಗಿ ಬಂದಿರುತ್ತೆ. ವೈಟ್ ಹೆಡ್ಸ್ ಕೂಡ ಇದೆ, ವೈಟ್ ಹೆಡ್ಸ್ ಕೂಡ ಇದೆ. ನಂಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ನೋಡ್ಬೋದು ಇಲ್ಲಿ. ಬಿಡಮ್ಮ. ಸೊ ಇದೇ ರೀತಿ ಸ್ಟಿಕ್ಕರ್ ಬರುತ್ತೆ, ಏನು ಪೇನ್ ಆಗಲ್ಲ ನಿಮಗೆ. ಸೊ ನೋಡ್ಬೋದು ನೀವು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳಿ. ಇಲ್ಲಿ ಕೂಡ ತುಂಬಾ ಇರುತ್ತೆ ನನಗೆ, ಅದು ಕೂಡ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಫ್ರೆಂಡ್ಸ್, ಅಷ್ಟು ಲಾಸ್ಟ್ ಸ್ವಲ್ಪ ಒಂದು ಕಾಟನ್ಗೆ ರೋಸ್ ವಾಟರ್ನ ಹಾಕೋತಾ ಇದ್ದೀನಿ. ರೋಸ್ ವಾಟರ್ ಹಾಕೊಂಡು ಫೇಸಿಗೆ ಅಪ್ಲೈ ಮಾಡಿದ್ರೆ ಆಯ್ತು. ರೋಸ್ ವಾಟರ್ ಇಲ್ಲ ಅಂದ್ರೆ ನೀವು ಇದು ಮಾಯಿಶ್ಚರೈಸ್ ಕ್ರೀಮ್ನ
ಅಪ್ಲೈ ಮಾಡ್ಕೋಬಹುದು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ. ಈಗ ನೋಡಿದ್ರಲ್ಲ ಫೇಸ್ ಕ್ಲೀನಪ್ ಎಲ್ಲ ಹೇಗೆ ಮಾಡೋದು ಅಂತೇಳಿ. ಇದನ್ನ 10 ಇಯರ್ಸ್ ಮೇಲ್ಪಟ್ಟ ಯಾರೇ ಕೂಡ ಮಾಡ್ಕೋಬಹುದು, ಹುಡುಗ ಹುಡುಗಿ ಯಾರು ಕೂಡ ಮಾಡ್ಕೋಬಹುದು. ಹಾಗೆ ನಾನೊಂದು ಸಿಂಪಲ್ ಟಿಪ್ಸ್ ಹೇಳಿದೆ ಅಲ್ಲ, ಮೊಡವೆದು ಕಲೆ ಹೋಗ್ಲಿಕ್ಕೆ, ಅದು ಯಾರಿಗಾದ್ರೂ ಬೇಕಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ, ಶೋರ್ಲಿ ನಾನು ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೇನೆ. Okay, be happy no BP ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ಸ್ನ ಏನು ಮಾಡ್ತಾ ಇದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ. Thank you for watching. Take care, bye bye.